ಹಲೋ ಸ್ನೇಹಿತರೆ, ಕಾರಣಾಂತರವಾಗಿ ಸಪ್ತಪದಿ ಧಾರಾವಾಹಿಯ ಪ್ರಸಾರವನ್ನು ಟಿವಿಯಲ್ಲಿ ಸ್ಥಗಿತಗೊಳ್ಳಲಾಗಿದ್ದು ಇದಕ್ಕಾಗಿ ವಿಷಾದಿಸುತ್ತೇನೆ. ತಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ಸಪ್ತಪದಿ ಧಾರಾವಾಹಿಯ ಸಂಚಿಕೆಗಳನ್ನು ನಿರಂತರವಾಗಿ ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುತ್ತಿರುತ್ತೆ. ನೋಡಿ ಆನಂದಿಸಿ ಬೆಂಬಲಿಸುವಿರಾಗಿ ಭಾವಿಸುತ್ತೇವೆ. ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಕಾವ್ಯ ರೀ, ನಂದ್ ಯಾವ್ದೇ ರೀತಿ ತಪ್ಪಿದ್ರು ನೀವ್ ಹೇಳಿರಿ, ನಾನು ಅರ್ಥ ಮಾಡ್ಕೊಂತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾ, ನಿಂದು ಒಂದಲ್ಲ ಸಾವಿರಾರು ತಪ್ಪಿದೆ, ಹೌದಾ? ಇರು, ನಿನ್ಗೆ ಬಿಡ್ಸಿ ಬಿಡ್ಸಿ ಹೇಳ್ತೀನಿ ಅಂತ ಹೇಳಿ ಅಲ್ಲಿರೋ ಬೋರ್ಡ್ ಮೇಲೆ ಎಲ್ಲ ಬರೀತಾ ಇರ್ತಾನೆ. ಮೊದಲನೇ ಪಾಯಿಂಟ್ ಏನು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಬರೀರಿ, ಯಾಕೆ ದಿಕ್ಕಿನಲ್ಲೇ ಎಣಿಸ್ತಾ ಇದ್ದೀರಾ? ಬರೀರಿ, ನೋಡ್ತೀನಿ ನಾನು. ಹಾ, ಇದೆ, ಇದನ್ನೇ ಫಸ್ಟು ಕಮ್ಮಿ ಮಾಡು. ನೀನು ಎಲ್ಲಾರ್ ಮುಂದೆ ಅಡ್ಡ ದಿಡ್ಡಿ ಮಾತಾಡೋದ್ನ ಬಿಡು, ಫಸ್ಟ್ ಏನಿದೆ ಅಂತ ಅರ್ಥ ಮಾಡ್ಕೊಂಡು ಮಾತಾಡೋದ್ನ ಕಲಿ. ಮೊದಲನೇ ಪಾಯಿಂಟ್ ಇದೆ, ಆಯ್ತು, ಬೇರೆ ಬರೀರಿ. ಅಲ್ಲ ರೀ, ನಾನೇನ್ ಮಾತಾಡ್ತಾ ಇದ್ದೀನಿ ಅಡ್ಡ ದಿಡ್ಡಿ ಏನಿದ್ಯೋ ಅದನ್ನ ನೇರವಾಗಿ ಹೇಳ್ತೀನಲ್ವಾ? ಹಾ, ಎರಡನೇ ಪಾಯಿಂಟ್, ನಿಂದೆ ಯಾವಾಗೂ ಎತ್ತಿದ ಕೈ ಆಗಿರ್ಬೇಕು, ನೀನ್ ಅನ್ಕೊಳ್ಳೋದೇ ಆಗ್ಬೇಕು. ನೀನೇನ್ ಅನ್ಕೊಂಡಿದ್ಯಾ, ನಿನ್ ತಕ್ಕನಂಗೆ ಎಲ್ಲರೂ ಕುಣಿತಾರಾ? ನೀನು ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡು. ರೀ, ಅವೆರಡು ಬರ್ದಿರೋದ್ ಒಂದೇ ರೀ, ಅದು ಇದು ಒಂದೇನೆ. ನೆಕ್ಸ್ಟ್ ಬರೀರಿ. ನೀವು ಈ ತರ ಮೂರ್ಖನ್ ತರ ಯೋಚನೆ ಮಾಡೋದ್ನ ಬಿಟ್ಟಿ ನಾನ್ ಏನು ಅಂತ ತಿಳ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಆ, ನಾನ್ ಮೂರ್ಖನಾ? ಹೌದಾ? ಮತ್ತಿನ್ನೇನು, ಅವೆರಡೂ ಒಂದೇ ತರ ಇದೆ, ಅದನ್ನೇ ಬರ್ದಿದ್ದೀರಾ ನೀವು, ಹೌದಾ? ಇರು. ಮೂರನೇ ಪಾಯಿಂಟ್, ನೀನು ಒಬ್ರು ಜೊತೆ ಮಾತಾಡ್ಬೇಕಾದ್ರೆ ನಿನ್ ಬಿಹೇವಿಂದ ಎಲ್ಲರಿಗೂ ಬೇಜಾರಾಗುತ್ತೆ. ಹಾ, ಹೌದಾ? ನಿನ್ ಮಾತ್ಗಳಿಂದ ಬೇರೆಯವ್ರಿಗೆ ನೋವಾಗೋ ರೀತಿ ಮಾತಾಡ್ತೀಯ. ಹಾ, ನಾನಾದ್ರೂ ಕೋಪ ಬರೋ ತರ ಮಾತಾಡ್ತೀನಿ, ನೀವು ನನಗ್ ಕೋಪ ಬರೋ ತರ ಕೈಯಲ್ಲೇ ಕೆಲ್ಸ ಮಾಡ್ತಾ ಇದ್ದೀರಾ. ಹ್ಮ್, ಸರಿ ಆಯ್ತು, ಈ ಲಿಸ್ಟಲ್ಲಿ ಇನ್ನೊಂದನ್ನು ಸೇರ್ಸಿದ್ದೀರಾ, ಆಯ್ತು, ನೆಕ್ಸ್ಟ್ ಬರೀರಿ. ಮೂರ್ ಪಾಯಿಂಟ್ನೇ ನೀವು ಅಡ್ಡಾದಿಡ್ಡಿ ನೋಡಿ ಏನಪ್ಪಾ ಬರೆಯೋದು ಅಂತ ಬರೀತಾ ಇದ್ದೀರಾ. ಹೇಳಿದ್ರಿ ಸಾವಿರಾರು ಕಾರಣ ಇದೆ ಅಂತ, ಬರೀರಿ ಬರೀರಿ ಅಂತ ಹೇಳ್ತಾ ಇರ್ತಾಳೆ. ಆಗ ರಾಜ್ ರಾಜ್ ಕಾವ್ಯನ ಪೂರ್ತಿ ನೋಡಿ, ಇದು ನನಗ್ ಈ ಕ್ಯಾರೆಕ್ಟರ್ ಇಷ್ಟ ಆಗಲ್ಲ, ನಿನಗೆ ಕ್ಲೀನ್ ಆಗಿ ರೆಡಿ ಆಗೋದಿಕ್ಕೆ ಬರಲ್ಲ, ಅಂತದ್ರಲ್ಲಿ ನಾನ್ ನಿನ್ನ ಹೆಂಡ್ತಿ ಅಂತ ಹೇಗ್ ಒಪ್ಕೋಬೇಕು? ಚೇರ್ಪರ್ಸನ್ ನಾನ್ ಹೇಗಿದ್ದೀನಿ, ನೀನ್ ನೋಡಿದ್ರೆ ಮಾಡ್ರನ್ ಆಗಿ ಇಲ್ದಿರ ಹಳೆ ಅಡ್ಗಲಜ್ಜಿ ಕಾಲದಲ್ಲಿ ಇರ್ತಾರಲ್ಲ ಹಾಗಿರ್ತೀಯ ನೀನು. ಇಂಥದ್ರಲ್ಲಿ ನಾನ್ ನಿನ್ ಹೆಂಡ್ತಿ ಅಂತ ಎಲ್ಲಿ ಒಪ್ಕೊಳಕ್ಕಾಗುತ್ತೆ? ಹಾ, ಎಲ್ಲಾನ ಹೊರ್ಗಡೆ ಕರ್ಕೊಂಡ್ ಹೋಗೋಣ ಅಂದ್ರೆ ಆ ರೀತಿ ಇರ್ತೀಯ, ನನಗ್ ಇಷ್ಟ ಆಗುತ್ತಾ? ಅವಾಗ ಎಲ್ಲಾರ ಹತ್ರ ನಾನು ಅಜೀಪ್ ಆಗ್ಬೇಕಾ ಹೇಳು? ಇಂಥ ಮಾತಿಗ್ ನನ್ ಕರ್ಕೊಂಡ್ ಹೋಗ್ಬೇಕಲ್ವಾ? ಹಾ, ನಾನು ಹಾಗ್ ರೆಡಿ ಆಗ್ತೀನಾ ರೀ? ಯಾಕ್ರಿ ಈ ರೀತಿ ಮಾತಾಡ್ತಿದ್ದೀರಾ? ಮತ್ತೆ ಇದೇ ನನ್ ಸ್ಟ್ರಾಂಗೆಸ್ಟ್ ವೆಪನ್ ಅಂದ್ರೆ ಇದೆ ಅಂತ ರಾಜ್ ಹೇಳ್ತಾ ಇರ್ತಾನೆ. ನೀನು ಟೇಸ್ಟ್ ಇಲ್ದಿರೋ ಹೆಂಗ್ಸು, ನಿನಗೆ ಯಾವ್ದೇ ರೀತಿ ರುಚಿ ಶುಚಿ ಅನ್ನೋದ್ ಗೊತ್ತೇ ಇಲ್ಲ ನಿನಗೆ. ಹಾ, ನನಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ಇನ್ನ ಸಾಕು, ಇಷ್ಟು ಪಾಯಿಂಟ್ ಬರ್ಸಿದೀನಿ ಅಷ್ಟೇ ನನಗೆ, ಇದ್ರ ಮೇಲೆ ಇನ್ನ ಒಂದ್ ಪಾಯಿಂಟ್ ಅಂತ ಕೇಳ್ದೋ ಸರಿ ಇರಲ್ಲ ಅಂತ ಹೇಳ್ತಾ ಇರ್ತಾನೆ. ಹೌದಾ, ಆಯ್ತು ಬಿಡಿ, ನಾನ್ ನೋಡ್ಕೊಂತೀನಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಮನೆ ಮಂದಿಯವರೆಲ್ಲ ಒಂದ್ ಕಡೆ ಸೇರಿರ್ತಾರೆ. ಆಗ ರೀ ಕಾವ್ಯ ಡಿಸೈನ್ಸ್ ಹೇಗಿದೆ, ಸರಿ ಇದ್ಯಾ ಅಂತ ಕೇಳ್ತಾ ಇರ್ತಾಳೆ ಅಪರ್ಣ. ಆಗ ಆ ಅತ್ಗೆ ಕಾವ್ಯ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ ಅತ್ಗೆ, ಎಲ್ಲಾರಿಗೂ ಇಷ್ಟ ಆಗೋ ರೀತಿ ಡಿಸೈನ್ಸ್ ಹಾಕಿದಾಳೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾರೆ. ಆಗ ಈಗಿನ ಜನ್ರೇಷನ್ ಅವ್ರಿಗೆ ಟ್ರೆಂಡಿಂಗ್ ಅಂತ ಇದ್ಯಲ್ಲ ಅಪರ್ಣ, ಆ ರೀತಿನೂ ಸಹ ಹಾಕ್ತಾಳೆ ಅಂತ ಹೇಳ್ತಾ ಇರ್ತಾರೆ ಅವ್ರ ತಾತ ಅವರು ಸಹ. ಆಗ ಆ ವಿಚಾರನ ಕೇಳಿಸ್ಕೊಂಡು ಧಾನ್ಯಲಕ್ಷ್ಮಿಗೆ ಸೀದಾ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಯಾಕ್ ಧಾನ್ಯಲಕ್ಷ್ಮಿ ಹಾಗೋಗ್ತಾ ಇದ್ಯಾ ಅಂದ, ಗಾಳಿ ಬೀಸ್ಕೊಳ್ಳೋಣ ಅಂತ ಬಂದೆ, ಇಲ್ಲಿ ಗಾಳಿ ಬೀಸ್ತಾ ಇಲ್ಲ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಆ ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ಸಾಕು ಮುಚ್ಚ್ರಿ ಬಾಯ್ನ ಅಂತ ಹೇಳ್ತಾ ಇರ್ತಾಳೆ ಧಾನ್ಯಲಕ್ಷ್ಮಿ ಅವ್ರ ಗಂಡನ್ಗೆ. ಏನು ಏನ್ ನನ್ ಮಗನ್ಗೆ ಆ ರೀತಿ ಮಾತಾಡ್ತಿದ್ಯಾ, ಐದತ್ ಜನ ಇರ್ತಾರೆ, ಅವ್ರ ಮುಂದೆ ಗಂಡನ್ಗೆ ಇದೇ ರೀತಿನ ಬೆಲೆ ಕೊಡೋದು? ನೀವ್ ಅಷ್ಟು ಫ್ರೀ ಆಗಿದ್ದೀನಿ ಅಂದ್ರೆ ಅದನ್ನ ರೂಮಲ್ ಮಾತ್ರ ಇಟ್ಕೊಳ್ಳಿ, ಈ ರೀತಿ ಎಲ್ಲಾರ್ ಜನಗಳ ಮುಂದೆ ಅಲ್ಲ ಅಂತ ಅವ್ರತ್ತೆ ಅವಳಿಗೆ ಕ್ಲಾಸ್ ತಗೊಳ್ತಾ ಇರ್ತಾರೆ. ಆಗ ಕಲ್ಯಾಣ್ ಬಂದಿ, ಏನು ಬೆಳಗ್ಗೆನೆ ಪಂಚಾಯಿತಿ ಇಟ್ಬಿಟ್ಟಿದ್ದೀರಾ? ಏನ್ ಪಂಚಾಯಿತಿ ಇಲ್ಲಪ್ಪ, ಈ ಮನೇಲಿ ನಿಮ್ಮಮ್ಮನ್ಗೆ ನಮ್ಮಮ್ಮ ಬುದ್ಧಿ ಹೇಳ್ತಾ ಇದ್ರು. ಹಾ, ಅಮ್ಮನ್ಗೆ ಬುದ್ಧಿನ? ಇತ್ತೀಚೆಗೆ ಅಮ್ಮ ರುದ್ರಾಣಿ ಜೊತೆ ಟ್ಯೂಷನ್ ತಗೊಂತಿದಾರ ಅನ್ಸುತ್ತಮ್ಮ. ಹಾ ಕಲ್ಯಾಣ್, ಕರೆಕ್ಟ್ ಆಗಿ ಹೇಳ್ದೆ ನೀನು. ಅಲ್ಲ ಅಜ್ಜಿ, ಆಗ ನಿಮ್ ಕಾಲದಲ್ಲೆಲ್ಲ ಐದ್ ದಿವ್ಸದ್ ಮದ್ವೆ ಮಾಡೋರಾ? ಯಾಕೋ ನಿನ್ಗೆ ಈ ತರ ಡೌಟ್ ಬರ್ತಿದೆ? ಐದ್ ದಿವ್ಸದೇನು ಹದ್ನಾರ್ ದಿವಸ ಹಬ್ಬನೇ ಮಾಡಿರೋರು, ಮತ್ತೆ ಅಲ್ಲಿವರೆಗೂ ಅವರು ಗಂಡ ಹೆಂಡತಿ ಇಬ್ರು ಸೇರ್ಲೇಬಾರ್ದಾಗಿತ್ತಾ? ನಿನಗೆ ಎಂತಕ್ ಆ ರೀತಿ ಡೌಟು? ಅಲ್ಲ, ಮದ್ವೆಗೆ ಇಷ್ಟ್ ದಿವ್ಸ ಆಯ್ತು, ಏನು ನೀವು ಕಾರ್ಯಕ್ರಮನೇ ಇಡ್ತಾ ಇಲ್ಲ? ಆಗ ಏನು ನಿನ್ಗೆ ಅಷ್ಟೊಂದ್ ಅವಸರ ಆಗೋಗಿದ್ಯಾ ಅಂತ ಅಪರ್ಣ ಆಟ ಆಡಿಸ್ತಾ ಇರ್ತಾಳೆ. ಆಗ ನೀವೇನಪ್ಪ, ನಿಮಗ್ ನೀವೇನು ಅನ್ಕೊಳಲ್ಲ, ನಾವಿಬ್ರು ಮದ್ವೆ ಆಗಿ ದೂರ ದೂರ ಇರೋದೆಷ್ಟು ಕಷ್ಟ ಗೊತ್ತಾ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ನನ್ ಕಷ್ಟ ಯಾರ್ ನೋಡ್ತಾರೆ? ಹಾ ಕಲ್ಯಾಣ್, ಕರೆಕ್ಟ್ ಆಗೇ ಹೇಳ್ದೆ ನೀನು. ಏನಿದ್ರು ಕಷ್ಟ ಸುಖ ಎಲ್ಲ ನೋಡೋದು ಅವ್ರ ದೊಡ್ಡ ಮಗನ್ಗಲ್ವಾ, ನಮ್ಮಿಬ್ರಿಗೆ ಯಾಕ್ ನೋಡ್ತಾರೆ ಅಂತ ಹೇಳ್ತಾ ಇರ್ತಾಳೆ ಧಾನ್ಯಲಕ್ಷ್ಮಿ. ಆಗ ಕಲ್ಯಾಣ್ ಕಾರ್ಯಕ್ಕೆ ಮುಹೂರ್ತನ ಇಟ್ಟಿದ್ದಾಳೆ, ಪುರೋಹಿತರು ಬಂದಿ ನೋಡಿದಾರೆ ಅಂತ ಹೇಳ್ತಾ ಇರ್ತಾರೆ. ನಾನು ಇದೀನಿ ಅಮ್ಮ ಅಂತ, ನನಗೆಲ್ಲ ಜವಾಬ್ದಾರಿ ಇದೆ, ಯಾರು ಏನು ಜವಾಬ್ದಾರಿ ತಗೊಳೋದ್ ಬೇಕಾಗಿಲ್ಲ ಅಂತ ಧಾನ್ಯಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಅಪ್ಪ ಹೇಗೋ ಒಂದು ಭಾರ ಇಳ್ದೋಗುತ್ತೆ, ನಾನಾದ್ರೂ ನನ್ ಮಗ ಸೊಸೆನ ಆರಾಮಾಗಿ ನೋಡ್ಕೊಂಡಿರೋ ರೀತಿ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಆ ರೀ, ನನ್ ಸೊಸೆಗೆ ಒಡವೆಗಳು ಮಾಡಿಸ್ಬೇಕು ರೀ, ಚೆನ್ನಾಗಿರೋ ಡಿಸೈನ್ಸ್ ಕಾವ್ಯನ ಹತ್ರನೇ ಹಾಕಿಸ್ರಿ ಇನ್ನ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಆಗ ಧಾನ್ಯಲಕ್ಷ್ಮಿನೂ ಸಹ, ಏನ್ರಿ ನಿಮ್ಗೂನು ಹೇಳ್ತಾ ಇದ್ದೀನಿ, ನನ್ ಸೊಸೆಗೂನು ಒಡವೆ ಮಾಡಿಸ್ಬೇಕು, ಡಿಸೈನ್ಸ್ ನ ಸೆಲೆಕ್ಟ್ ಮಾಡೋದಿಕ್ಕೆ ಅನಾಮಿಕಾ ಬರ್ತಾಳೆ ಅಂತ ಅವಳು ಸಹ ಇನ್ನ ಹೇಳಿ ಹೊರಟಿರ್ತಾಳೆ. ನಾನೇನೋ ಅನ್ಕೊಂಡ್ರೆ ಇವ್ರಿಬ್ರು ಯಾಕೆ ಈ ರೀತಿ ಜಗಳ ಆಡಿ ನನ್ ಫಸ್ಟ್ ನೈಟ್ ಕಾರ್ಯಕ್ರಮನ ಹಾಳೆ ಮಾಡ್ಬಿಡ್ತಾರೆ ಅನ್ಸುತ್ತೆ ಅಂತ ಕಲ್ಯಾಣ್ ತುಂಬಾ ನಿರಾಶೆಗೊಂಡಿರ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five channel ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನು ಅಪ್ಪು ಫುಡ್ ಡೆಲಿವರಿ ಮಾಡೋ ಟೈಮಲ್ಲಿ ಒಬ್ರಿಗೆ ಡೆಲಿವರಿ ಕೊಡ್ಬೇಕಾಗಿರುತ್ತೆ. ಅದನ್ನ ಈಸ್ಕೊಳಕ್ ಬಂದವರು ಕೊಡಿ ಕೊಡಿ ಅರ್ಜೆಂಟಲ್ಲಿ ಇರ್ತಾರೆ. ಆಗ ಮೇಡಮ್ ಅಮೌಂಟ್ ಕೊಡ್ಬೇಕಿತ್ತು, ಅಯ್ಯೋ ಸಾರಿ ಮರ್ತೋದೆ ಅಂತ ಹೋಗಿ ಐನೂರು ರೂಪಾಯಿ ನೋಟ್ನ ತಗೊಬಂದು ಹಾಗೆ ಕೊಡ್ತಾರೆ. ಮೇಡಮ್ ಐನೂರು ರೂಪಾಯಿ ಕೊಡ್ತಾ ಇದ್ದೀರಾ, ಯಾಕೆ ಮೇಡಮ್ ಏನಾದ್ರೂ ತೊಂದ್ರೆಲಿದ್ದೀರಾ? ಅದು ನನ್ ಮಗಳು. ಅಯ್ಯೋ ಹೇಳಿ ಮೇಡಮ್ ಅಂತ ಹೇಳ್, ಏನೂ ಇಲ್ಲ ಏನೂ ಇಲ್ಲ, ಐನೂರು ರೂಪಾಯಿ ಕೊಟ್ಟಿದ್ದೀರಾ ಮೇಡಮ್, ಇನ್ನು ಚೈನ್ಸ್ ತಗೊಂಡೋಗಿ ಅಂತ ಹೇಳಿ ಕಳಿಸ್ತಾ ಇರ್ತಾಳೆ. ಆಗ ಅವ್ರ ಫೋನಿಗೆ ಒಂದ್ ಮೆಸೇಜ್ ಬರುತ್ತೆ, ಅಮ್ಮ ನನ್ನ ಕಾಪಾಡಮ್ಮ ಅಂತ ಗೊಳೋ ಅಂತ ಅಳ್ತಾ ಇರೋ ಒಂದು ಮಗುವಿನ ಸೌಂಡ್ ಕೇಳಿಸ್ತಾ ಇರುತ್ತೆ. ಆಗ ಅವಳ ತಲೆ ಸುತ್ತಿ ಬಿದ್ದೋಗ್ತಾ ಇರ್ತಾಳೆ. ಅಪ್ಪು ಅವ್ರನ್ನ ಕೂರ್ಸಿ, ಯಾಕ್ ಮೇಡಮ್ ಏನಾಯ್ತು ಅಂತ ಹೇಳ್ತಾ ಇದ್ದ ಅವ್ರ ವಿಡಿಯೋ ಮಾಡಿರೋದ್ನ ತೋರಿಸ್ತಾ ಇರ್ತಾಳೆ. ಆಗ ಆ ವಿಡಿಯೋದಲ್ಲಿ ನಿಮ್ ಮಗಳು ಕಿಡ್ನಾಪ್ ಆಗಿದ್ದಾಳೆ, ಮತ್ತೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೇಕಲ್ವಾ, ಹೇಳಿದ್ರು ಅಲ್ವಾ ಅವರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ನನ್ ಮಗುನ ಸಾಯಿಸ್ತೀನಿ ಅಂತ, ಈಗ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ಬೆಳಗ್ಗೆ ಆಗಿರುತ್ತೆ. ರಾಜ್ ಅವಾಗ ತಾನೇ ಎದ್ದೊಳ್ತಾ ಇರ್ತಾನೆ. ಕಾವ್ಯ ರಾಜ್ಗೋಸ್ಕರ ಕಾಫಿ ತಗೋ ಬಂದಿರ್ತಾಳೆ. ನೋಡಿದ್ರೆ ಅವಳು ಬಾಯಿಗೆ ಪ್ಲಾಸ್ಟರ್ ಹಾಕೊಂಡಿರ್ತಾಳೆ. ಅದು ನೋಡಿ ಅವನ್ಗೆ ತುಂಬಾ ಶಾಕ್ ಆಗಿರುತ್ತೆ. ಏನು ಪ್ಲಾಸ್ಟರ್ ಹಾಕೊಂಡ್ಬಿಟ್ಟಿದ್ಯಾ? ಹ್ಮ್ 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 ಅಂತ, ಓ ಪ್ಲಾಸ್ಟರ್ ಹಾಕೊಂಡಿದ್ಯಾ ಅಂತ ಮಾತಾಡ್ತಾ ಇಲ್ವಾ, ಇರು ಅಂತ ಹೇಳಿ ಅವನೇ ತೆಗಿತಾ ಇರ್ತಾನೆ. ಆಗ ಏಂತಕ್ಕೇನಾಯ್ತು ಪ್ಲಾಸ್ಟರ್ ಹಾಕೊಂಡಿದ್ಯಾ? ನಿನ್ನೆ ನೀವೇ ಹೇಳಿದ್ರಲ್ವಾ ನನ್ಗೆ ಎದ್ರುತ್ರ ಕೊಡೋರಂದ್ರೆ ಇಷ್ಟ ಇಲ್ಲ, ನನಗ್ ಕರೆಕ್ಟಾಗಿ ಮಾತಾಡ್ಬೇಕು, ಯಾವ್ದೇ ರೀತಿ ನಾನು ಅಡ್ಡದಿಡ್ಡಿ ಮಾತಾಡೋ ಹಾಗಿಲ್ಲ ಅಂತ, ಅದಕ್ಕೆ ನಿಮ್ಮ ಹತ್ರ ಯಾಕೆ ಆ ರೀತಿ ಮಾತಾಡಿ ಬೇಜಾರ್ ಮಾಡ್ಸೋದು, ಇನ್ನ ನಿಮ್ಗೆ ಇಷ್ಟ ಆಗಿರೋ ತರಾನೇ ಇರೋಣ ಅಂತ ಅದಕ್ಕೆ ಪ್ಲಾಸ್ಟರ್ ಹಾಕೋ ಬಂದಿದೀನ್ರಿ. ಹೋ ಹೌದಾ, ನಿನ್ ಕೈಲಿ ಇರಕ್ಕಾಗುತ್ತಾ? ಯಾಕ್ರಿ ಆ ರೀತಿ ಅನ್ಕೊಳ್ತೀರಾ? ಮೂವತ್ ದಿವಸ ಟೈಮ್ ಒಳಗೆ ನಾನು ಹೇಗ್ ರೆಡಿ ಆಗ್ತೀನಿ ಹೇಗಿರ್ತೀನಿ ಅನ್ನೋದನ್ನ ನೋಡಿ. ಏನು ಮೂವತ್ ದಿವ್ಸದೊಳಗ? ಹೌದು, ಅವಾಗ ನೀವೇ ಹೇಳ್ತೀರಾ ನನ್ನ ಹೆಂಡ್ತಿ ಎಲ್ಲಾರ ಹತ್ರನೂ ನನ್ನ ಹೆಂಡ್ತಿ ಅಂತ ನೀವು ಗರ್ವದಿಂದ ಹೇಳ್ಕೊಂತೀರಾ ಅಂತ ಹೇಳ್ತಾ ಇರ್ತಾರೆ. ಹೋ ಅಂತ ಕೆಲ್ಸ ಎಲ್ಲ ಏನ್ ಮಾಡಕ್ ಹೊರಟಿದ್ಯಾ? ನಾನ್ ಏನ್ ಅನ್ಕೊಂಡಿದೀರಾ? ಒಂದು ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಒಬ್ಬಮ್ಮ ಎಲ್ಲ ನಾನ್ ರೆಡಿಯಾಗಿ ಈ ಭೂಮಿ ತಾಯಿ ಸಮಾನವಾಗಿ ನಾನು ಪ್ರಶಾಂತವಾಗಿರ್ತೀನ್ರಿ. ಇನ್ ಯಾವುದೇ ರೀತಿ ನಿಮಗೆ ಅಡ್ಡದಿಡ್ಡಿ ಉತ್ತರ ಆಗ್ಲಿ, ನಿಮಗ್ ಯಾವುದೇ ರೀತಿ ನಿಮ್ ಮನ್ಸಿಗೆ ನೋವಾಗೋ ರೀತಿ ನಾನ್ ಮಾಡಲ್ಲ. ಆರಾಮಾಗಿ ಕೂಲಾಗಿರ್ತೀನಿ, ಓಕೆನಾ? ಸರಿ, ಈಗ ಕಾಫಿ ತಂದಿದ್ದೀನಿ, ಕುಡೀರಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಏನ್ ಇವಳು ಈ ರೀತಿ ಮಾತಾಡ್ತಿದ್ದಾಳೆ? ಓ, ಪಕ್ಕ ಪಟ್ಟಿಡ್ದ್ಬಿಟ್ಟಿದ್ದಾಳೆ ಅನ್ಸುತ್ತೆ, ಆ ರೀತಿನೇ ಇರ್ಬೇಕು ಅಂತ. ನೋಡೇ ಬಿಡೋಣ ಏನ್ ಮಾಡ್ತಾಳೋ ಅಂತ ಹೇಳಿ ಕಾಫಿ ಕುಡಿತಾ ಇರ್ತಾನೆ. ಇನ್ನು ಅನಾಮಿಕಾ ಅವ್ರ ಅಮ್ಮನ್ಗೆ ಫೋನ್ ಮಾಡಿ ಮಾತಾಡ್ತಾ ಇರ್ತಾಳೆ. ಏನ್ ಬೇಬಿ, ನಿನ್ ಗಂಡ ಆಫೀಸಿಗೆ ಹೋಗ್ತಿದಾನಾ? ಏನ್ ಹೋಗ್ತಿದಾನಮ್ಮ, ಮೂರೊತ್ತು ಮನೇಲೇ ಇದ್ದಾನೆ. ಈಗ ಆ ಕಾವ್ಯ ಬೇರೆ ಹೋಗ್ತಿದ್ದಾಳೆ. ಏನು, ಕಾವ್ಯ ಕೆಲ್ಸಕ್ ಹೋಗ್ತಿದ್ದಾಳಾ? ಆ ಅಮ್ಮ, ಅವಳು ಆಲ್ರೆಡಿ ಎರಡ್ ದಿವಸದಿಂದ ಹೋಗ್ತಿದ್ದಾಳೆ. ಈಗ ಮಾಡಿದ ಫೋನ್ ವಿಚಾರ ಏನೂ ಇಲ್ಲ, ನಾನು ಕಲ್ಯಾಣ್ನ ತುಂಬಾ ದೂರ ದೂರ ಇಡ್ತಾ ಇದ್ರೆ ಅವ್ನ್ ನೋಡಿದ್ರೆ ಎಲ್ಲ ಮನೆ ಮುಂದೆ ಪಂಚಾಯಿತಿ ಇಟ್ಕೊಂಡಿದಾನಮ್ಮ, ನಮ್ಗೆ ಫಸ್ಟ್ ನೈಟ್ ಮಾಡ್ಸೋ ಕಾರ್ಯಕ್ರಮನ ಇಡಿ ಅಂತ. ಏನು ಆ ರೀತಿ ಮಾಡ್ತಿದಾನ? ನನಗ್ ನೋಡಿದ್ರೆ ನನಗ್ ಇಷ್ಟ ಇಲ್ಲ ಅಂತ ಹೇಳಿದ್ರು ಅವ್ನ್ ಅರ್ಥ ಮಾಡ್ಕೊಳಲ್ಲ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲಮ್ಮ, ಏನಾದ್ರೂ ಒಂದ್ ಪ್ಲಾನ್ ಕೊಡು ಅದು ನಿಂತೋಗಕ್ಕೆ ಅಂತ. ಹಾ, ನಾನೇನು ನಾನೇನ್ ಪ್ಲಾನ್ ಹೇಳೋ ಮಿಷಿನೇನೆ ಎಲ್ಲ ಪಟ ಪಟ ಅಂತ ಬರಕ್ಕೆ, ಮತ್ತೆ ಇರು ಸ್ವಲ್ಪ ಯೋಚನೆ ಮಾಡೋವರ್ಗು ಅಂತ ಹೇಳ್ತಾ ಇರ್ತಾಳೆ. ಅಮ್ಮ ನೋಡು, ಏನಾದ್ರೂ ಮಾಡು, ಈಗ ನಾನು ಸಡನ್ ಆಗಿ ನಿಲ್ಸಿದ್ರೆ ನನ್ ಮೇಲೆ ಅನುಮಾನ ಬರುತ್ತಮ್ಮ, ಏನಾದ್ರೂ ಯೋಚನೆ ಮಾಡು ಅಂತ ಹೇಳ್ತಾ ಇರ್ತಾಳೆ. ಆಗ ಹಾ, ಈಗ ನೀನು ನಿನ್ ಗಂಡನ ಗ್ರಿಪ್ಪಲ್ಲಿ ಇಟ್ಕೋಬೇಕು ಅಂದ್ರೆ ನಾನ್ ಹೇಳೋ ರೀತಿ ಮಾಡು ಅಂತ ಅವರಿಬ್ರು ಇನ್ನ ಮಾತಾಡ್ಕೋತಾ ಇರ್ತಾರೆ. ಸರಿ ಅಮ್ಮ, ನೀನ್ ಹೇಳಿದ ರೀತಿನೇ ನಾನ್ ಮಾಡ್ತೀನಿ ಅಂತ ಅವಳು ಇನ್ನ ಫೋನ್ ಮಾಡಿ ಮಾತಾಡಿ ಇಡ್ತಾ ಇರ್ತಾಳೆ. ಈ ಕಡೆ ಈ ಕಡೆ ನೋಡಿದ್ರೆ ಅಪ್ಪುಗೆ ಆ ಮಗು ಕಿಡ್ನಾಪ್ ಆಗಿರೋ ಜಾಗ ಗೊತ್ತಾಗುತ್ತೆ. ಆಗ ಈ ಜಾಗ ಗೊತ್ತು ಮೇಡಮ್ ನನಗೆ, ನಾ ನನ್ ಫ್ರೆಂಡ್ಸ್ ಅವ್ರ ಮನೆ ಹತ್ರನೇ ಇರೋದು, ಈ ಸ್ಕೂಲು ಸಹ ಗೊತ್ತು, ಬನ್ನಿ ನಾವ್ ಹೋದ್ರೆ ಅವರಿಗೆ ಸಿಗ್ತೀವಿ, ಆ ಮಗುನ ಕಾಪಾಡ್ಬೋದು ಅಂತ ಹೇಳ್ತಾ ಇರ್ತಾಳೆ. ಆಗ ಬೇಡ ಮೇಡಮ್, ಈಗ ಹೋದ್ರೆ ಈಗ ಸ್ಕೂಲ್ ಬೇರೆ ಮುಚ್ಬಿಟ್ಟಿರುತ್ತೆ, ಈಗ ನಾವ್ ಹೋಗ್ತಿದೀವಿ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಬೇಡ ಇರಿ ನಾನ್ ನನ್ ಫ್ರೆಂಡ್ಸ್ಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಅವ್ರು ಇರೋ ಬರೋ ಫ್ರೆಂಡ್ಸ್ಗೆಲ್ಲ ತಿಳಿಸ್ತಾ ಇರ್ತಾಳೆ. ಅಲ್ಲಿ ಲೊಕೇಶನ್ ಹತ್ರ ಸ್ಕೂಲ್ ಮುಂದೆ ಯಾವ್ದಾದ್ರು ಪಾಳ್ ಬಿದ್ದಿರೋ ಮನೆ ಇದ್ಯಾ ನೋಡು ಅಂತ ರವಿ ಅನ್ನೋರ್ಗೆ ಹೇಳ್ತಾ ಇರ್ತಾಳೆ. ಈಗ ಕಾವ್ಯ ಅನ್ಕೋತಿದ್ದಾಳೆ ರಾಜ್ಗೆ ಇಷ್ಟ ಆಗೋ ರೀತಿ ಇರ್ಬೇಕು ಅಂತ, ಅದ್ರ ತಕ್ಕನಂಗೆ ಕಾವ್ಯ ಇರ್ತಾಳ. ರಾಜ್ ಕಾವ್ಯ ಎಂಟ್ ರಾಜ್ ಕಾವ್ಯನ ಹೆಂಡ್ತಿ ಅಂತ ಒಪ್ಕೊಳ್ತಾನ. ಈ ಕಡೆ ನೋಡಿದ್ರೆ ಅನಾಮಿಕಾ ಮತ್ತೆ ಅವರಮ್ಮ ಇಬ್ರು ಸೇರಿ ಏನೋ ಪ್ಲಾನ್ ಮಾಡ್ತಾ ಇದ್ದಾರೆ. ಅವ್ರು ಅನ್ಕೊಳ್ಳೋ ರೀತಿ ಕಲ್ಯಾಣ್ನ ಮತ್ತೆ ದೂರ ಮಾಡ್ಕೋತಾಳ ಅನಾಮಿಕಾ. ಈ ಕಡೆ ನೋಡಿದ್ರೆ ಅಪ್ಪು ಆ ಮಗುನ ಸೇಫ್ ಮಾಡ್ಬೇಕು ಅಂತ ಹೊರಟಿದ್ದಾಳೆ. ಆ ಮಗುನ ಸೇಫ್ ಮಾಡ್ತಾಳ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.